ಒಂದು ಭೋಗನಿ ಅನ್ನ ಐತಿ ಅಂದ್ರ ಒಳಗೆಲ್ಲ ಕೈ ಹಾಕಿ ತಿರುವ್ಯಾಡಿ ನೋಡೋದು ಬೇಕಾಗಿಲ್ಲ, ಕುದ್ದತಿಲ್ಲ ಅನ್ನೋದು.
ಹಾ
ಬರೇ ಒಂದ್ ಅಗಳ ಹಿಚ್ಕಿ ನೋಡ್ರ ಕೂಡ ಗೊತ್ತಾತತಿ. ಆ ಚೆಲ್ಲಾಟ ಸುದ್ದಿ ಇಲ್ಲ. ಎಲ್ಲೆಲ್ಲಿಗೆ ತಂದು ಬಿಟ್ಟ ನೋಡಿಯಪ್ಪ ಕಣದ ಲಕ್ಷ್ಮಣ.
ಹಾ ಡಪ್ಪ ಬಾರಿಸ್ರವ.
ಹಾ, ಬರೇ ಅವ ಡಪ್ಪ ಬಾರಿಸಾಡಿದ್ರೆ ಹೆಂಗ ಆಗಿರ್ಬೇಕತ್ತ.
ಹಾ
ಮಸಬಿನಾಳ ವಿದ್ಯಾನ ಮದ್ಯನ ಬಿಸಿಲಾಗ ಬುಟ್ಟಿ ಬಡ್ಡೆ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ ಅವನ್ ಡಪ್ಪು ಬಡದ್ರ.
ಹಾ ಹೌದು ಹೌದು.
ಹಂಗಿಲ್ಲೋ ಲಕ್ಷ್ಮಣ, ಅದ್ರ ಗತ್ತ ಬ್ಯಾರೆ ಅದಾವ.
ಹಾ ಗತ್ತ ಬೇರೆ ಐತೆ ಅದು.
ಮದ್ಯನ ಬಿಸಿಲಾಗ ಕೋ ಬುಟ್ಟಿ ಬಡ್ಡೆ ಕೋಳಿ ಆಟ ಡಬ್ಬ ಹಾಕ್ತಾರನ, ಇದನ್ನ ಇನ್ನ ಕೋಳಿ ಡಬ್ಬ ಹಾಕಿ ಬಿಡ್ತಾರ, ನಾಲ್ಕು ಮರೀರೆ ಕುಡ್ತೈತಿ.
ಎಲ್ಲ ಹುಂಜಾನು ಹಾಕ್ತಾರಲ್ಲ. ಹಾ ಹಾ ಹಾ
ನಿಂದ ಹಂಗಿಲ್ಲ. ದುರ್ಗವ್ಗ ಬೇಕಾತಂದ್ರನ ನೀನು ಓಡ್ಯಾಡಿಸಿ ಹಿಡಿದು ಹಲಾಲ ಮಾಡ್ತಾರ ನೀನು. ಕಣದಾಳ ಹುಂಜ ನಡಿಲ್ರಿ, ಭಾಳ ಭಾಳ ಹೇಳತ್ತೇನ ಸಣ್ಣ
ಹಾ ನಡೀಲಿ ನಡೀಲಿ.
ಮಂದ್ಯಾಗ. ಏ ನಿನ್ನ ಹೆಂಡ್ತಿ ನಿನಗೇನಾಗತಾಳ
ತಿಳಿಯವಲ್ದು ನನಗ
ತಮ್ಮ ಎಂದ ತಿಳಿಯವಲ್ದು, ಕಣದಾಳ ಹುಡುಗ ತಿಳಿಯವಲ್ದು.
ನಮಗ ನನಗ
ಏ ನಿನ್ನ ಹೆಂಡ್ತಿ ನಿನಗೇನಾಗತಾಳ
ತಿಳಿಯವಲ್ದು ನನಗ
ಮೊದಲ ನೀ ಮದುವೆ ಆಗುವಾಗ ಮದಿಮಗ ಅಂದ್ರು
ಮದವಿ ಹಂದರದಾಗ
ಮದಿಮಗ ಅಂದ್ರು ಮದವಿ ಹಂದರದಾಗ. ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ವ,
ಹಾಗೆ ಕೂತ ಹಸಿಯ ಜಗಲಿ ಮ್ಯಾಗ
ಓಡಿ ಬಂದ ಹಸಿಯ ಜಗಲಿ ಗಂಡ ಹಾಡ ಹಸಿಯ.
ಮ್ಯಾಗ ಜಗಲಿ ಮ್ಯಾಗ
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ವ,
ಹಸಿಯ ಜಗಲಿ ಮ್ಯಾಲ
ಹುಟ್ಟಿ ಬಂದಿ ಮಾನವ ಜನ್ಮದಾಗ ಕರ್ಮನಿ
ಕಟ್ಟಕೊಂಡ ಪದರಾಗ
ಕರ್ಮನಿ ಕಟ್ಟಗೊಂಡೆ ಪದರಾಗ.
ಆ
ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕು ಏ ಮಾತಿನ ಗಂಡ ಹಾಡಂಗಿ ಮಾತಿನ.
ಈ ಮಾತಿನ ಮ್ಯಾಗ ಈ ಮಾತಿನ ಮ್ಯಾಗ ಗಿಯಾಗ ಗಿಯಾಗ
ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕು ಏ ಮಾತಿನ ಗಂಡ ಹಾಡೋರ್ಗೆ ಏ ಮಾತಿನ ಕಣದಾಳದವ್ರಿಗೆ ಏ ಮಾತಿನ.
ಈ ಮಾತಿನ ಮ್ಯಾಗ ಈ ಮಾತಿನ ಮ್ಯಾಗ ಮಾತಿನ ಮ್ಯಾಗ ಗಿಯಾಗ ಗಿಯಾಗ
ತುರತ ನಮ್ಮ ಅಥಣಿ ತಾಲೂಕದಾಗ ಜಾಹೀರಾತ
ಜಾಹಿರಾತು ಬಾಳಿಗೇರಿ ನಾಡಾಗ ಬಾಳಿಗೇರಿ ನಾಡಾಗ.
ಜಾಹೀರಾತ ಬಾಳಿಗೇರಿ ನಾಡಾಗ.
ಆ
ಏ ವಸ್ತಾದಪ್ಪಣ್ಣ ನಿನ್ನ ಕೇಳತನ
ಮಾಡತೀದ ಕ್ಯಾಂಗ
ಗಂಡ ಹಾಡವ್ರು ಹೇಳತಿ ಅದಕ್ಕೆ.
ಕ್ಯಾಂಗ ಗಿಯಾಗ ಗಿಯಾಗ ಹೌದು.
ಏ ವಸ್ತಾದಪ್ಪಣ್ಣ ನಿಮ್ಮನ ಕೇಳತಾನ
ಹೇ ಮಾಡತೀದ ಕ್ಯಾಂಗ ಗಿಯಾಗ ಗಿಯಾಗ ಗಿಯ.
ಏನು ಹೇಳತ್ತೇನಿಪ್ಪ? ಸುದ್ದಿ ಎಲ್ಲರಿಗೆ ಬಂದತಿ ನೋಡ್ರಿ.
ಹಾ
ಭಾಳ ಭಾಷಣ ಬೇಡ, ನಿತ್ತ ಮಾತಾಡೋದು ಕಮ್ಮಿ ಮಾಡಿ ಪದ್ಯದೊಳಗೆ ಹೋಗ್ಲಿ ಅಂತ ಹೇಳ್ಯಾರಿ ಹಿರಿಯರ.
ಹೇಳ್ಯಾರಲ್ಲ.
ನಿತ್ತ ಮಾತಾಡೋದು ಬೇಡ. ಅವನ ಮಾತು ಹೇಳೇನ್ರಿ, ಸುಮ್ಮಂದು ಅಡ್ಡ ಮಾತ ಎಲ್ಲ ಪದ್ಯದೊಳಗೆ ಹೇಳ್ಕೊತ ಹೋಗೋನು.
ಹಾ ಏನ
ಏನೇನು ಹೇಳೇನ್ರಿ? ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನ ದ್ರೌಪದ ದೇವಿಗೆ, ಅಂದ್ರ ಗಂಡ ದೇವ್ರ ದ್ವಾಡದ.
ಖರೆ ಐತಿ ದ್ವಾಡ್ದ.
ಮ ಇದು ಅಲ್ಲದ ಇನ್ನೊಬ್ಬ ಮಾಡ್ಯಾನತ್ರಿ ಒಂದ್ ದಗದ.
ಹಾ ಮತ್ತೇನ?
ಗಣಪತಿ ತಾಯಿ ಮಗ ಅಲ್ಲತ್ತವ, ತಂದೆ ಮಗ ಅದಾನತ್ರಿ ಅವ.
ಹಾ ಹೆಂಗ?
ಯಾವ ಪುರಾಣದೊಳಗೆ ಓದ್ಕೊಂಡದಿ?
ಹಾ ಹಾ
ಬಹುಶಃ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾನ್ರಿ ಅವ ಗಂಡ ಹಾಡವ.
ಅಲ್ಲೇ ದುಡುಕಿ ಹೆಚ್ಚು ಮಾಡ್ತಾನ, ದುಡುಕಿ ಅಲ್ಲೇ ಆಗೈತಿ.
ಬರೇ ದುಡಿಕೆ ಅಲ್ಲೇ ಆದಂಗೆ ಕಾಣ್ತದ. ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನೋ ದೊಡ್ಡವ ಅಂತ ಹೇಳತ್ತಿದಿ.
ಹೇಳತ್ಯಾನ.
ಮತ್ತ ಇದು ಅಲ್ಲದ ಅಹಿಲ್ಯ ಕಲ್ಲಾಗಿ ಬಿದ್ದಿಳ, ರಾಮದೇವ್ ಹೋಗಿ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಎಬ್ಬಿಸಿದ, ಅವಾಗ ಎದ್ದಾಳತ್ ಹೇಳತಿ.
ಹ್ಮ್ ಬಿದ್ದಾಳ. ಹಾ ಹೇಳ್ಯಾನ
ಇಲ್ಲಿ ರಾಮ ಬಾಳ ದೊಡ್ಡವ ಅಂತ ಹೇಳತಿ ಅನ್ರಿ.
ಹೇಳ್ಯಾನ ಹೇಳ್ಯಾನ.
ಕೃಷ್ಣ ದೊಡ್ಡವ, ರಾಮ ದೊಡ್ಡವ.
ಹಾ
ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬಂದ ಹೆಂಗ?
ಹಾ
ಅಲ್ಲಿ ಒಂದ್ ದಗದಾಗೈತಿತ್ರಿಪ.
ಏನಾಗೈತಿ?
ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬಂದಾನು, ಅಲ್ಲಿ ಆದ್ರೂ ಯಾವ ಹೆಣ್ಣಿನ ಸಂಬಂಧ ಇಲ್ಲ ಅಂತ ಹೇಳತ್ಯಾರು.
ಹೌದು ಹೌದು.
ನಿತ್ತ ಭಾಷಣ ಬೇಡ, ಪ ಪದ್ಯದೊಳಗೆ ಹೋಗ್ಲಿ.
ಮತ್ತೆ ಬೇರೆ ಹೇಳ್ಯಾನ.
ಏನತ್ರಿ?
ಹೆಂಗ್ ಕೂತಾಳ ನೋಡ್ರಿ, ಥೇಟ್ ಕುಬ್ಸ ಮಾಡ್ಕೊಳಂಗಾಗಿ ಕೂತಾಳತ್.
ಇರ್ಲಿ ಇರ್ಲಿ, ಅದಕ್ಕೆ ಅಟ್ಟ ತಿಳಿದತಿ, ಅಟ್ಟ ಮಾತಾಡ್ಲೈತ್ ನೋಡ್ ಲಕ್ಷ್ಮಣ.
ಯಾವಲ್ಲಿ ಯಾವ ಊರಾಗ ಹೆಂಗ ನಡಿತೈತಿಲೆ ಸಭಾ ನೋಡಿ ರಾಗ ಮಾಡ್ಬೇಕಾಗ್ತತಿ.
ಹೌದಪ್ಪ.
ಯಾಕಂದ್ರ ಇಲ್ಲಿ ಸಭಾ ಹಂಗಲ್ಲ.
ಹಾ ಅಲ್ಲ,
ಒಂದ್ ಗಡಿಗೆ ಬೋಗಾನಿ ಒಂದು ಬೋಗಾನಿ ಅನ್ನ ಐತಿ ಅಂದ್ರ ಒಳಗೆಲ್ಲ ಕೈ ಹಾಕಿ ತಿರುವ್ಯಾಡಿ ನೋಡೋದು ಬೇಕಾಗಿಲ್ಲ, ಕುದ್ದತಿಲ್ಲ ಅನ್ನೋದು.
ಹಾ
ಬರೇ ಒಂದ್ ಅಗಳ ಹಿಚ್ಕಿ ನೋಡ್ರ ಕೂಡ ಗೊತ್ತಾತತಿ. ಆ ಚೆಲ್ಲಾಟ ಸುದ್ದಿ ಇಲ್ಲಿ ದೈವ ಆ ದೈವ ಅಲ್ಲಿದ. ಇಲ್ಲಿ ಶಾಸ್ತ್ರ ಪುರಾಣ ನಾಲ್ಕು ವೇದ ಇಪ್ಪತ್ತೆಂಟು ದಿವ್ಯ ಉಪನಿಷತ್ತುಗಳು ಅರ್ಧ ಕೂಡಿರುವಂಥ ದೈವ ದೈವ ಕೂಡ್ಯದ.
ಹೌದು.
ವಿಷಯ ಮಹಾಭಾರತ ಆಧ್ಯಾತ್ಮಿಕ ರಾಮಾಯಣಿ ಲೇಖಿ ನಡಿಬೇಕಾಗೈತಿಪ್ಪ.
ಹಾ
ಕೃಷ್ಣ ಪರಮಾತ್ಮ ದೊಡ್ಡ ಮಂದಿ, ಅವನ ಸುದ್ದಿ ಹೇಳ್ತಾನೆ ಕೇಳ.
ಅಂದಾನ. ಹೇಳ ಹೇಳ
ಇದು ಅಲ್ಲದ ಗಂಡ ಹಾಡೋರ್ ಏನೇನ
ಹೇಳ್ತಾರ
ಏ ಸೌಡ ಇಲ್ಲದ ಸಾರಿ ಹೇಳುವೆ ನಿತ್ತ,
ನಿತ್ತ ಮಂದ್ಯಾಗ
ದನಗೆ ಮಾಡಲಾರ್ದ ಹಾಡ ಕೇಳ್ರಿ ಅಪ್ಪ ಎನ ಮ್ಯಾಗ. ಒಟ್ಟ ಕೃಷ್ಣ ದೇವ್ರ ದೊಡ್ಡ ಮಂದಿ ಕೇಳೋ ಜಗದಾಗ. ಏ ದ್ರೌಪದ ದೇವಿ ಕೃಷ್ಣ ದೇವ್ರ ಸೀರಿ ಬಿಟ್ಟ ನಂತೆ ನಾನ,
ನಮಗ
ಏ ಸೀರಿ ಸುದ್ದಿ ತಗದ ಕೊಡುವೆ ಕೇಳೋ, ಪಕ್ಕ ಲಕ್ಷ ಕೊಟ್ಟ ಕೇಳೋ ತಮ್ಮ ಹಾಡಿ.
ಏನ ಮ್ಯಾಗ ಹಾಡಿನ ಮ್ಯಾಗ ಗೆಯಾಗ ಗೆಯಾಗ
ಕೃಷ್ಣ ಸೀರೆ ಕೊಡಬೇಕಾದ್ರ ದಗದ ಒಂದ ಬ್ಯಾರೆ.
ಐತೆ
ಏ ದುರ್ವಾಸ ಋಷಿ ಜಳಕ ಮಾಡ್ತಿದ್ದ ನದಿಯ ನೀರಾಗ, ಈ ಒಂದ ಒಂದ ದಗದ ಆಗಿತ್ರ್ಯಪ್ಪ ನೀರಿನ ಒಳಗ. ನೀರಿನ ಸೆಳತಕ್ಕ ಮಾತ್ರ ಕೈಪ ಹರ್ಕೊಂಡ ಹೋಗಿತ್ತಾವ. ಏ ನೀರಿನ ಸೆಳತಕ್ಕೆ ಇವನ ಕೈಪ ಮಾತ್ರ ಹರ್ಕೊಂಡ ಹೋಯ್.
ಹೋಯ್ತು
ಏ ದಿಗಂಬ್ರಿಯಾಗಿ ಕೂತಿದ್ದಪ್ಪ ನೀರಿನ ಒಂದ ಬಟ್ಟ ಅರಿಬಿ ಇದ್ದಿದ್ದಿಲ್ಲ ಅವನ.
ಒಳಗ ಮ್ಯಾಗ ಗೆಯಾಗ ಗೆಯಾಗ
ಅದೇ ಹಾದಿ ದಂಡಿ ಹಿಡದ ದ್ರೌಪದ ದೇವಿ ಭಾರತಿ. ಏ ಮಹಾತ್ಮರ್ನ ನೋಡ್ತಾಳಪ್ಪ ನೀರಿನ,
ಒಳಗ
ಸಾಧು ಸತ್ಪುರುಷರ ಕೂತಾರಂದ್ರ ಈಗ ಇವಾಗ ಕಾಲ ಬಿದ್ದ ಆಶೀರ್ವಾದ ತಗೋಬೇಕಂದಳ ಮನದಾಗ.
ಏ ಹಿಂಗ ತಿಳಿದ ದ್ರೌಪದ ದೇವಿ ಹಾದಿ ಮಾತ್ರ
ಕಾಯ್ತಾಳು
ಏ ದುರ್ವಾಸ ಋಷಿ ಎದ್ದ ಬರ್ಲಿಲ್ಲ ನೀರಿಂದ ದೂರ ನಿತ್ತ ಮಾತ್ರ ಹಾದಿ ಕಾಯ ತೀಳೋ
ಹೊರಗ ಅವಾಗ ಗೆಯಗ ಗೆಯಗ
ಬಾಳೋ ತನಕ ನಿತ್ತಳ ಕರೆ ಎದ್ದ ಇವ ಬರಲಿ ಶರೀರ ಮ್ಯಾಲಿನ ಮೋಹ ಬಿಟ್ಟ ಹೇಳ ತಾನೋ ಆವಾಗ ನಂದ ಮ್ಯಾಲ ಬರೋ ಪರಿಸ್ಥಿತಿ ಎಲ್ಲವ ಈಗ ನನ್ನ ಕೈಪ ಮಾತ್ರ ಹರ್ಕೊಂಡ ಹೋಗ್ಯದ ನೀರಿನ ಕೇಳ್ರಿ ನೀರಿನ ಒಳಗ.
ಒಳಗ
ಏ ಮ್ಯಾಲ ನಾನ ಎದ್ದ ಬಂದ್ರ ಒಬ್ರು ಮಾತ್ರ
ಹೋಗತೈತಿ
ಏ ಇಟ್ಟ ಮಾತ್ರ ಹೇಳತಾನ ದ್ರೌಪದ ದೇವಿ ತಾಯಿ ದ್ರೌಪದ ದೇವಿ ಒಂದ ದಗದ ಮಾಡ್ಯಾಳ.
ಅವಾಗ ಗೆಯಗ ಗೆಯಗ
ಹುಟ್ಟಿರುವಂತ ಸೀರಿ ಹರಿದ ನೀರಿನ ಒಳಗ ಬೀಡತಾ ಏ ಕೈಪ ಮಾಡಿ ಕಟ್ಕೊಂಡ ಬರ್ರಿ ಗುರುವೇ ಎನ್ನ ಮ್ಯಾಗ. ಅದನ್ನೇ ಕೈಪ ಮಾಡಿ ಕಟ್ಕೊಂಡ ದುರ್ವಾಸ ಋಷಿ ಬಂದ ಮ್ಯಾಗ ಮ್ಯಾಲ ಬಂದ ಒಟ್ಟ ಗಪ್ಪ ಕೊಂಡ್ರಲಿಲ್ಲೋ ಆವಾಗ. ಏ ದ್ರೌಪದ ದೇವಿಗೆ ದುರ್ವಾಸ ಋಷಿ ಒಂದ ಮಾತ ಹೇಳ ಚೋಟಿ ಸೀರಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾ ನಿನಗ ಆದ್ರ ಸಹಿತ ಮಾನ ಹೋಗುವಂತ ಗಳಿಗೆ ನಿನ್ನ ಮಾನ ಹೋಗುವಾಗ ಚೋಟಿ ಅರಿಬಿ ಹೋಗಿ ಇದು ಒಂದ ಕೋಟಿಯಾಗಿ ಮಾನ ಕಾಯ್ಲಿ ಅಂದು ಆವಾಗ. ನಿಮ್ಮ ಅಪ್ಪ ದೊಡ್ಡವಿದ್ರ ದೋತ್ರ ಕುಡುದಿತ್ತ ನೀರಾಗ ನಮ್ಮವ್ರ ಸೀರೆ ಕೂಡೋ ತನಕ ಯಾಕ ಕುತ್ತು ಒಳಗ. ಏ ದುರ್ವಾಸ ಋಷಿ ಕೊಟ್ಟಿದ ಕರೆ ಬ್ಯಾರೆ ಒಂದ ದಗದ ಏ ಮಾಯ್ಕ ಯಾಕೋ ಹೆಚ್ಚು ಕಮ್ಮಿ ನಡ್ದದಿದ್ರ ಒಟ್ಟ ಒಂದ ಲೆಕ್ಕಲೆ ಇಡ್ರೋ ಯಪ್ಪ ನಾವ ಹಾಡ.
ಎಡ ಬಿಡದೆ ಹಾಡ್ಕಿ ಮಾಡಿ ಸೂರಜರ ಕಮ್ಮಿ ಆಗ್ಯಾವ. ಏ ಮೈಕ ಜರ ಸೌಂಡ ಇಡ್ರಿ ನೀವು ಎನ್ ಮ್ಯಾಗ, ನಮದ ಕೈಯ ಮುಗದ ಕಳಕಳ ವಿನಂತಿ ಇರ್ತದ್ರಿ ನಿಮಗ. ಎನ್ನ ಕೃಷ್ಣ ಯಾಕ ಸೀರೆ ಬಿಟ್ಟು ದ್ರೌಪದ ದೇವಿಗ? ಏ ಕೃಷ್ಣ ಸೀರೆ ಬಿಡ್ಬೇಕಾದ್ರ ದಗದ ಒಂದ ಬ್ಯಾರೆ. ಏ ಒಂದನೊಂದ ಟೈಮದೊಳಗ ಕೃಷ್ಣ ಅವ ಕೈಯ ಒಳಗ ತಲವಾರ್ ಹಿಡದ ಬೀಸಾಡ್ತಿದ್ದ. ತಲವಾರ್ ಹಿಡದ ಬೀಸುವಾಗೆ ಅದೇ ತಲವಾರ ಹೋಗ್ ಏ ಕೃಷ್ಣನ ಬಳ್ಳಿಗೆ ಜರ ಹತ್ತಿ ತಾವಾಗ ಬಳ್ಳಿಗೆ ತಲವಾರ್ ಹತ್ತಿ ರಕ್ತ ಹೋಗತಿತ್ತು ಕೈಯಾಗ. ಇಬ್ರ ತಂಗಿಗಳ ಕೊತ್ತೀರಪ್ಪ ಕೃಷ್ಣನ ಮಗಲಾಗ. ಏ ಸುಭದ್ರನು ಅಲ್ಲೇ ಇದ್ದಳ, ದ್ರೌಪದ ದೇವಿನೂ ಅಲ್ಲೇ. ಏ ಕೃಷ್ಣ ಕೈಯ ಒಳಗಿನ ರಕ್ತ ನೋಡಿ ಯಾವ ತಾಯಿ ಸುಭದ್ರ ಅರಿಬಿ ಹುಡುಕ್ಯಾಡ್ತಾಳ ಬಟ್ಟಿಗೆ ಕಟ್ಟಾಗ. ಅಣ್ಣನ ಬಟ್ಟಿಗೆ ಅರಿಬಿ ಕಟ್ಬೇಕಂತ ತಿಳಿದ ಸುಭದ್ರ ಏ ಓಡ್ಯಾಡಿ ಅರಿಬಿ ಹುಡುಕ ತಾಳ ಮನಿಯಾಗ. ಅಲ್ಲಿ ದ್ರೌಪದ ಕುತ್ತಿಳಪ್ಪ ಕೃಷ್ಣನ ಮಗಲಾಗ. ರಕ್ತ ಹೊಂಟೈತಿ ಅಂದ ಸೀರೆ ದಂಡಿ ಹರದಾಳ ಆವಾಗ. ಏ ಸೀರೆ ದಂಡಿ ಹರದಾಗ ಬಟ್ಟಿಗೆ ಮಾತ್ರ ಕಟ್ಟಿದ. ಏ ಕೃಷ್ಣ ಒಂದ ಮಾತ ಹೇಳ್ಯಾನ ದ್ರೌಪದ ದೇವಿ, ನನಗ ತ್ರಾಸ ಬಂದಾಗ ಅರಿಬಿ ಕಟ್ಟಿ ಅಂದ್ರ ಬಟ್ಟಿಗೆ ಇದ್ರಾಗ ಏನ ಹೇಳ್ಯಾನ್ರಿ?
ಏನ್ ಹೇಳಾನು?
ಕೃಷ್ಣ ಪರಮಾತ್ಮನ ಕೈಗೆ ಯಾವ ತಲವಾರ್ ಹತ್ತಿದಾಗ ಸುಭದ್ರನು ಅಲ್ಲೇ ಇದ್ದಳು, ದ್ರೌಪದನು ಅಲ್ಲೇ ಇದ್ದಳ.
ಹಾ, ಇಬ್ರು ತಂಗಿಗಳು ಅಲ್ಲೇ ಅದಾರ.
ರಕ್ತರೇ ಸೋರ್ಲತ್ತಿತ್ತು ಬಳ್ಳಾಗಿಂದ.
ಹಾ ಹಾ
ಸುಭದ್ರ ಒಂದು ವಿಚಾರ ಮಾಡ್ಲು, ಯಪ್ಪ ಎಣ್ಣ, ನಿನ್ನ ಕೈಯಾಗಿಂದ ಎಷ್ಟು ರಕ್ತ ಹೊಂಟದೋ ಬಳ್ಳಾಗಿಂದ, ಬ್ಯಾಡಿಟ್ಟು ರಕ್ತ ಹೊಂಟೈತಿ ಅಂದ್ರೆ ಅರಿಬಿ ಕಟ್ತನ ತಡಿಯತ್ ಹೇಳಿ ಮನಿಯೆಲ್ಲ ಹುಡುಕ್ಯಾಡಿ ಅರಿಬಿ ಹುಡುಕ್ಯಾಡ್ಲಕ್ ಹೋದಳಿಕೆ ಸುಭದ್ರ.
ಏನತ್ತ? ಹಾ ಹಾ ಎಲ್ಲಿ ಹೋದಳು? ಹಾ
ದ್ರೌಪದ ಕೂತಿಳಲ್ಲ ಮಗಳಾಗ, ಆಕಿ ಅಂದಳ,
ಹಾ ಏನತ್ತ?
ಇನ್ನು ತಂಗಿ ಹೋಗಿ ಅರಿವಿ ತರುಗುಡ್ದ ರಕ್ತ ಭಾಳ ಹೋಗ್ತೈತಿ ಅಣ್ಣ ನಿನಗ.
ಅದಕ್ಕೆ ಏನ್ ಮಾಡ್ಯಾಳ?
ಆಕೆ ತರುಗುಡ್ದನ ನಾನ ಸೀರೆ ಹರಿದ ಕಟ್ಟಬೇಕ ತಿಳು.